ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಉದ್ಯೋಗಾವಕಾಶ ಆಗಿರುತ್ತೆ. ನೀವು ಹೊಸಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. DCC ಬ್ಯಾಂಕಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ 93 ಹುದ್ದೆಗಳನ್ನು ಕೇಳಿರ್ತಾರೆ. ಅದರ ವಿವರ ಇಲ್ಲಿದೆ. ಮಂಡ್ಯ ಸಹಕಾರ ಕೇಂದ್ರ ಬ್ಯಾಂಕ್ ಮಂಡ್ಯ, ಇದರಲ್ಲಿ ಹುದ್ದೆಗಳ ನೇಮಕಾತಿಗಾಗಿ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆನ್ಲೈನ್ ಮುಖಾಂತರ ಆಹ್ವಾನಿಸಲಾಗಿದೆ. ಇನ್ನು ಈ ಕೆಳಕಂಡ ವೆಬ್ಸೈಟಲ್ಲಿ ನೀವು ಖುದ್ದಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇದರ ವಿವರ ನೋಡೋಣ. ಒಟ್ಟು 94 ಹುದ್ದೆಗಳನ್ನು ಕೇಳಲಾಗಿದ್ದು, ಅರ್ಜಿ ಸಲ್ಲಿಸಲು ದಿನಾಂಕ ಈಗಾಗಲೇ ಪ್ರಾರಂಭ ಆಗಿರುತ್ತೆ. 18-1-2024ರಿಂದ 16-2-2024ರವರೆಗೆ ಅರ್ಜಿ ಇದ್ದು, ಇನ್ನು ಅರ್ಜಿ ಸಲ್ಲಿಸಲು ವಯೋಮಿತಿ ಬಂದು 18ರಿಂದ 35 ವರ್ಷ ಆಗಿರುತ್ತೆ. ಇದು ಏಜ್ ರಿಲ್ಯಾಕ್ಸೇಷನ್ ಸಹ ಇರುತ್ತೆ. ಕ್ಯಾಟಗಿರಿ ಕ್ಯಾಟಗಿರಿ ಮೇಲೆ ಡಿವೈಡ್ ಆಗುತ್ತೆ.
ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ 38 ವರ್ಷಗಳು. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ 1 ಇವರಿಗೆ ಕನಿಷ್ಠ ವಯಸ್ಸು 18ರಿಂದ ಗರಿಷ್ಠ 40 ವರ್ಷ ಗಂಟ ನೀವು ಅರ್ಜಿಯನ್ನು ಸಲ್ಲಿಸಬಹುದು.
ಸಾಮಾನ್ಯ ಅಭ್ಯರ್ಥಿಗಳಿಗೆ 38 ವರ್ಷಗಳು ಬರುತ್ತೆ. ಇನ್ನು ಈ ಹುದ್ದೆಗಳ ವರ್ಗೀಕರಣ ವಿಷಯಕ್ಕೆ ನೋಡಿದ್ರೆ, ಯಾವ ಜಾಬ್ಸ್ಗಳಿದೆ ಅಂತ ಹೇಳಿದ್ರೆ, ಜೂನಿಯರ್ ಅಸಿಸ್ಟೆಂಟು ಅಂದರೆ ಕಿರಿಯ ಸಹಾಯಕ. ಇದಕ್ಕೆ ಕ್ವಾಲಿಫಿಕೇಷನ್ ದ್ವಿತೀಯ PUC ಆಗಿರುತ್ತೆ. ಇದು ಟೋಟಲ್ 70 ಪೋಸ್ಟ್ಗಳಿರ್ತಾರೆ. ಮತ್ತು ಡ್ರೈವರ್ ಎರಡು ಪೋಸ್ಟ್ ಕೇಳಿದ್ದಾರೆ. ಇದಕ್ಕೆ ಕ್ವಾಲಿಫಿಕೇಷನ್ನು 10th ಆಗಿರುತ್ತೆ ಮತ್ತು ಬ್ಯಾಡ್ಜ್ ಆಗಿರಬೇಕು. ಬ್ಯಾಡ್ಜ್ ಆಗಿ ಯೆಲ್ಲೋ ಬೋರ್ಡು ಡ್ರೈವಿಂಗ್ ಇರುವ ಬ್ಯಾಡ್ಜ್ ಆಗಿರಬೇಕು.
ಮತ್ತು ಅಟೆಂಡರ್ ಕೆಲಸ ಕೇಳಿರ್ತಾರೆ. ಟೋಟಲ್ ಇದು 21 ಪೋಸ್ಟ್ ಇರುತ್ತೆ. ಇದಕ್ಕೆ ಬಂದು ಕ್ವಾಲಿಫಿಕೇಷನು 10ನೇ ತರಗತಿ ಆಗಿರುತ್ತೆ.
ಇನ್ಫಾರ್ಮೇಷನ್ ಟೆಕ್ನಾಲಜಿ ಚೀಫ್ ಮ್ಯಾನೇಜರ್ ಅಂತ ಒಂದೇ ಒಂದು ಪೋಸ್ಟ್ ಕೇಳಿರ್ತಾರೆ. ಅದಕ್ಕೆ MTech ಆಗಿರಬೇಕು. ಮತ್ತು ಇದು ಅರ್ಜಿ ಸಲ್ಲಿಸೋದು ಆನ್ಲೈನಲ್ಲೇ. ಬೇಕಾಗುವ ದಾಖಲೆಗಳು ಬಂದು SSLC ಅಂಕಪಟ್ಟಿ, PUC ಅಂಕಪಟ್ಟಿ, ಡ್ರೈವಿಂಗ್ ಲೈಸೆನ್ಸು, ಅಂದರೆ ಬ್ಯಾಡ್ಜ್ ಆಗಿರುವಂಥದ್ದು,
ಇನ್ನು ಕನ್ನಡ ಮೀಡಿಯಮ್ ಗ್ರಾಮೀಣ ದಾಖಲೆಗಳು ಬಂದಲ್ಲಿ
ಮತ್ತು ನಿಮ್ಮದು ಕನ್ನಡ ಮೀಡಿಯಮು ಗ್ರಾಮೀಣ
ಅವುಗಳನ್ನು ಅಪ್ಲೋಡ್ ಮಾಡಬೇಕಾಗಿರುತ್ತೆ.
ಇದರ ಜೊತೆಗೆ ನಿಮ್ಮದು ಭಾವಚಿತ್ರ ಮತ್ತು ಸೈನ್ ಬೇಕಾಗುತ್ತೆ. ಮತ್ತು ನೀವು ಇದಕ್ಕೊಂದು ಸೂಚನೆ ಏನಪ್ಪ ಅಂದರೆ, ಎಲ್ಲ ಡಾಕ್ಯುಮೆಂಟ್ಸ್ಗೆ ಸೆಲ್ಫ್ ಅಟ್ಯಾಚ್ಡ್, ಅಂದರೆ ನಿಮ್ಮದು ಸಹಿ ಮಾಡಿ ಅರ್ಜಿ ಹಾಕುವಾಗ ಅರ್ಜಿಯೊಂದಿಗೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿದಾದಮೇಲೆ ಅದನ್ನ ಚಲನ್ ಕಟ್ಟಬೇಕಾಗುತ್ತೆ. ಚಲನ್ SC STಗೆ 700 ರೂಪಾಯಿನ ತೋರಿಸ್ತಾ ಇದೆ. ಅದರ್ ಕ್ಯಾಸ್ಟ್ಗೆ 1500 ತೋರಿಸ್ತಾ ಇದೆ. 750, ಸಾರಿ, 750 SC STಗೆ, ಅದರ್ ಕ್ಯಾಸ್ಟ್ಗೆ 1500 ರೂಪಾಯಿ ತೋರಿಸ್ತಾ ಇದೆ.
ಇಷ್ಟು ಇದರ ಮಾಹಿತಿ.
ಇದನ್ನು ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ.
ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆನ್ಲೈನ್ ಪೇಮೆಂಟು ಮಾಡ್ಬೋದು.